ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Second day Bigg ಬಾಸ್ನ ಎಲ್ಲರೂ ನೋಡಿರ್ತೀರ. ಆದರೆ ನಾನು ಫಸ್ಟ್ ಡೇನಲ್ಲಿ ಅಪ್ಲೋಡ್ ಮಾಡಿದಂತಹ ಶಾರ್ಟ್ ವಿಡಿಯೋ ಆಗಿರ್ಬೋದು, ವಿಡಿಯೋ ನೋಡಿ ಎಲ್ಲರೂ ಕಮೆಂಟ್ ಮಾಡಿರೋದು ಒಂದೇ, ರಕ್ಷಿತಾ ಅವರು ಇಷ್ಟು ಬೇಗ ಹೋಗಬಾರ್ದಾಗಿತ್ತು, ಬಿಗ್ ಬಾಸ್ ಅವ್ರಿಗೊಂದು ಚಾನ್ಸ್ ಕೊಡಬೇಕಾಗಿತ್ತು, ಆದಷ್ಟು ಬೇಗನೆ ಹೊರಗೆ ಹೋಗ್ಬಿಟ್ರು, ಅಯ್ಯೋ ಪಾಪ, ಆ ಥರ ಎಲ್ಲ ಹೇಳಿದ್ರು. ಖಂಡಿತವಾಗ್ಲೂ ಒಂದು ದಿನಕ್ಕೆ ಎಲ್ರಿಗೂ ಬೇಜಾರು ಆಗೇ ಆಗುತ್ತೆ. ಅವ್ರ ಬಗ್ಗೆ ಯಾರು ಹೋದರೆ ಹೋಗಲಿ ಬಿಡು ಅಂತ ಯಾರೂ ಕೂಡ ಕಮೆಂಟ್ ಹಾಕಿಲ್ಲ. ಇದ್ರ ಬಗ್ಗೆ ಏನು ಹೇಳೋದು ಅಂತಂದರೆ, ಬಿಗ್ ಬಾಸಿಂದ ಹೊರಗೆ ಬಂದ ತಕ್ಷಣ ಒಂದಲ್ಲ ಒಂದು ಚಾನಲಲ್ಲಿ ಇಂಟರ್ವ್ಯೂ ಕೊಟ್ಟೇ ಇರ್ತಾರೆ ಯಾರಾದ್ರೂ. ಇವಾಗ ಬಿಗ್ ಬಾಸಿಂದ ವೀಕ್ಲಿ ವೀಕ್ಲಿ ಹೊರಗೆ ಹೋಗೋರು ಕೂಡ ತುಂಬ ಚಾನಲ್ಗಳಲ್ಲಿ ಇಂಟರ್ವ್ಯೂ ಕೊಟ್ಟಿರ್ತಾರೆ. ಆದರೆ ರಕ್ಷಿತಾ ಅವರು ನಾನು ನೋಡಿದ ಮಟ್ಟಿಗೆ ಯಾವ ವೀಡಿಯೋದಲ್ಲೂ ಕಾಣಿಸ್ಕೊಂಡಿಲ್ಲ. ಯಾರಾದರೂ ನೋಡಿದರೆ ನಂಗೆ ಗೊತ್ತಿಲ್ಲ. ನಾನು ನೋಡಿರೋದ್ರಲ್ಲಿ ಅವ್ರ ವೀಡಿಯೋಸ್ನ ನಾನು ಯಾವುದ್ರಲ್ಲೂ ನೋಡಿಲ್ಲ. ಆ ಥರ ಯಾವುದ್ರಲ್ಲೂ ಇಂಟರ್ವ್ಯೂ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವ್ರಿನ್ನೂ ಅಲ್ಲೇ ಇರಬಹುದು, ಇರಬಹುದು, ಒಳಗೆ ಕೂಡ ಬರಬಹುದು. ಒಂದೆರಡು ದಿನ ಕಾದು ನೋಡಬೇಕು. ಒಟ್ಟಿನಲ್ಲಿ ಬಿಗ್ ಬಾಸ್ ಮುಗಿಯೋದ್ರೊಳಗೆ ಅವರಿಗೆ ಇನ್ನೊಂದು ಚಾನ್ಸ್ ಕೊಟ್ಟರು ಕೊಡ್ತಾರೆ ಅನ್ನೋ, ಯಾಕೋ ಅದೊಂಥರ ಕೊಡ್ತಾರೆ ಅನ್ನೋ ಅಂತ ಒಂದು ನಂಬಿಕೆ ಅಷ್ಟೇ. ಇನ್ನು ಸೆಕೆಂಡ್ನೇ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಜಾಹ್ನವಿ ಅವರು ಅವ್ರದ್ದು ಡಿವೋರ್ಸ್ ಯಾಕಾಯಿತು ಅನ್ನೋ ಕಾರಣನ ಅವರು ನಿನ್ನೆ ಎಪಿಸೋಡಲ್ಲಿ ಹೇಳ್ಕೊಂಡ್ರು. ಅದು ಬೈ ಮಿಸ್ಸಾಗಿ ಹೇಳ್ಕೊಂಡ್ರು ಅಥವಾ ಮಲ್ಲಮ್ಮ ಅವ್ರ ಜೊತೆ ಕನ್ವರ್ಸೇಷನ್ ನಡಿಬೇಕಾದ್ರೆ ಅವ್ರು ಹೇಳಿದ್ರು, ಡಿವೋರ್ಸ್ ಆಗಿದೆ ಅಂತ ಹೇಳಿದ್ಕೆ ಹಂಗೆಲ್ಲ ಮಾಡಬಾರ್ದು, ಯಾಕಮ್ಮ ಹಂಗೆ ಮಾಡಿಕೊಂಡೆ ಅಂತ ಹೇಳಿದಾಗ ಅವರಿಗೆ ಮನ್ಸಿಗೆ ಅವ್ರಿಗೂ ಒಂದು ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಇವಾಗ ರೀಸನ್ ಗೊತ್ತಿಲ್ಲದೆ ಇರೋವಾಗ ಅವ್ರನ್ನೇ ಎಲ್ಲರೂ ಬ್ಲೇಮ್ ಮಾಡ್ಬೋದು. ಬಟ್ ಅವ್ರು ನಿನ್ನೆ ಎಪಿಸೋಡಲ್ಲಿ ರೀಸನ್ ಹೇಳಿದ್ದು ಇಷ್ಟೇ, ನಾನಿನ್ನೂ ಡಿವೋರ್ಸ್ ಕೊಡೋಕ್ಕೂ ಮುಂಚೆ ಅವ್ರ ಜೊತೇಲಿ ಇರೋವಾಗಲೇ ಅವ್ರಿಗೆ ಒಂದು ಮದುವೆ ಆಗಿ ಮಗು ಇತ್ತು, ಸೊ ಅದಕ್ಕೋಸ್ಕರ ಡಿವೋರ್ಸ್ ಕೊಟ್ಟೆ ಅಂತ. ಆವಾಗ ಅನ್ನಿಸ್ತು. ನಾವು ಕೂಡ ತುಂಬ ಇಂಟರ್ವ್ಯೂನಲ್ಲಿ ನೋಡಿದಾಗ ಅವರು ಪಕ್ಕಾ ರೀಸನ್ ಹೇಳಿರಲಿಲ್ಲ. ಡಿವೋರ್ಸ್ ಆಗಿದೆ ಅಂತ ಹೇಳಿದ್ರು, ಆದರೆ ಪಕ್ಕಾ ರೀಸನ್ ಅವ್ರು ಹೇಳಿರಲಿಲ್ಲ. ಬಟ್ ಇವಾಗ ಅವ್ರು ರೀಸನ್ ಹೇಳಿದ್ದು ನೋಡಿ ಅನ್ನಿಸ್ತು, ಈ ರೀತಿಯಾಗಿದ್ದಾಗ ಕೊಟ್ಟಿದ್ದು ಏನು ತಪ್ಪಿಲ್ಲ ಅಂತ ಹೇಳಿ ಅನ್ನಿಸ್ತು. ಫಸ್ಟ್ ಟೈಮ್ ಅವರು ಇದನ್ನು ಹೇಳ್ಕೊಂಡಿರೋದು ಅಂತ ನಾನು ಅಂದ್ಕೊಂಡೆ. ನಾನು ನೋಡಿರೋ ಪ್ರಕಾರ ಅವ್ರು ಇದೇ ಫಸ್ಟ್ ಟೈಮು ಪೂರ್ತಿ ಕ್ಲಿಯರಾಗಿ ಇದೇ ಕಾರಣಕ್ಕೆ ಡಿವೋರ್ಸ್ ಆಯಿತು ಅಂತ ಹೇಳಿದರು, ನಾನು ನೋಡಿರೋ ಪ್ರಕಾರ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸೆಕೆಂಡ್ನೇ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಅಶ್ವಿನಿ ಮೇಡಮ್, ಅಶ್ವಿನಿ ಅವರು ಒಳಗೆ ಬಂದಾಗ ನಂಗೆ ಅನ್ನಿಸ್ತು, ಇತ್ತೀಚೆಗೆ ನಾನು ಅವ್ರದ್ದು ಯೂಟ್ಯೂಬಲ್ಲಿ ಒಂದು ವೀಡಿಯೋ ನೋಡಿದ್ದೆ. ಆವಾಗ ಅನಿಸಿತ್ತು, ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ವಾ, ತುಂಬ ಸಾಫ್ಟು ಅಂತ ಎಲ್ಲ ಅನ್ನಿಸ್ತು. ಬಟ್ ನಿನ್ನೆ ಅವರು ಗಿಲ್ಲಿ ಅವ್ರಿಗೆ ಜೋರು ಮಾಡಿದ್ದು ನೋಡಿ ಅನ್ನಿಸ್ತು, ಸ್ವಲ್ಪ ಜಾಸ್ತಿ ಆಯ್ತೇನೋ ಅಂತ ಅನ್ನಿಸ್ತು. ಯಾಕಂದರೆ ಅವರು ಗಿಲ್ಲಿ ಅವರು ಹೇಳೋಕ್ಕೆ ಬಂದಿದ್ದೇ ಬೇರೆ, ಮೇಡಮ್ ಅರ್ಥ ಮಾಡ್ಕೊಂಡಿದ್ದೇ ಬೇರೆ. ಅದನ್ನು ವಾಯ್ಸ್ ರೈಸ್ ಮಾಡಿ ಕಾವ್ಯ ಅವರು ಕೂಡ ಸ್ವಲ್ಪ ವಾಯ್ಸ್ ರೈಸ್ ಮಾಡಿದರು. ಅದು ಇನ್ನೊಂದು ಸ್ವಲ್ಪ ಮಾಡಿದರೆ ಅವರೇ ಸುಮ್ಮನಾಗ್ತಿದ್ರು ಅಶ್ವಿನಿ ಅವರು. ಆದರೆ ಅವರು ಕಾವ್ಯ ಅವರೇ ಸುಮ್ಮನಾಗಿದ್ದ ಕಾರಣದಿಂದ ಅವರು ಮತ್ತೆ ವಾಯ್ಸ್ ರೈಸ್ ಮಾಡೋದನ್ನ ನಿಲ್ಲಿಸ್ತಿಲ್ಲ. ನನಗೆ ಅದೆಲ್ಲ ಒಂದು ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಅವ್ರು ಹೇಳೋದನ್ನು ಅವ್ರು ಸಮಾಧಾನವಾಗಿ ಕೇಳಿಸ್ಕೋಬಹುದಾಗಿತ್ತು. ಅವರು ಆ್ಯಕ್ಟರ್ ಮತ್ತು ಹೋರಾಟಗಾರ್ತಿ ಕೂಡ.
ಹೋದ ಸೀಸನ್ನಲ್ಲೇನೋ ಆಚೆ ಸೀಸನಲ್ಲಿನೋ ರೂಪೇಶ್ ರಾಜಣ್ಣ ಅವರು ಬಂದಿದ್ದರು. ಅವರು ಕೂಡ ಇದೇ ರೀತಿಯಾಗಿ ಕನ್ನಡದ ಹೋರಾಟಗಾರರು. ಅವರು ಈ ಥರ ಎಲ್ಲ ಮಾಡಲಿಲ್ಲ ಚಿಕ್ಕ ವಿಷಯಕ್ಕೆ ಅಂತ ನಂಗೆ ಅನ್ನಿಸ್ತು. ಅವರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೋದಾಗಿತ್ತು. ಯಾಕಂದರೆ ಅವರು ಗಿಲ್ಲಿಯವರು ಕೂಡ ಹಳ್ಳಿಯಿಂದ ಬಂದವರೇ. ಅವರು ಹಳ್ಳಿಯಿಂದ ಬಂದಿರೋರು, ಅವ್ರಿಗೆ ಗೊತ್ತಾದರೆ ಅವರು ಮಾತಾಡೋ ಶೈಲಿ ಬೇರೆ ಅಷ್ಟೇ. ಅವರು ಕನ್ನಡಿಗರೇ, ಆದರೆ ಮಾತಾಡೋ ಶೈಲಿ ಬೇರೆ. ಆದರೆ ಅವರು ಮಾತಾಡುವಾಗ ಅವರು ಪ್ರೊನೌನ್ಸ್ ಮಾಡೋದನ್ನು ಕೂಡ ಇಲ್ಲ ಅದು ಹಂಗಲ್ಲ ಹಿಂಗೆ ಅಂತ ಹೇಳ್ತಿದ್ರು. ಅವ್ರು ಹೇಳ್ತಾ ಇರೋದು ಇವ್ರು ಹೇಳ್ತಾ ಇರೋದು ಒಂದೇ ಮೀನಿಂಗ್ ಕೊಟ್ರು ಅದನ್ನ ಅವ್ರನ್ನ ಸ್ಲ್ಯಾಂಗ್ ಕೂಡ ಅವರು ತಪ್ಪು ಅನ್ನೋ ರೀತಿಯಾಗಿ ಹಾಗೆ ಹೇಳು ಹೀಗೆ ಹೇಳು ಅಂತ ಹೇಳ್ತಾಯಿದ್ರು. ಅದೆಲ್ಲೋ ಸ್ವಲ್ಪ ಯಾಕೋ ಅತಿ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತು. ಈಗ ರಾಜ ರಾಣಿ ಅನ್ನೋ ಕಾನ್ಸೆಪ್ಟ್ ಏನು ಮಾಡಿದ್ದಾರೆ ಇದರಲ್ಲಿ, ರಾಜ ರಾಣಿ ಏನಿದ್ದಾರೆ ಅವ್ರಿಗೆಲ್ಲ ರಾಜ ರಾಣಿ ಅಶ್ವಿನಿ ಮೇಡಮ್ ಅಂತ ನಂಗೆ ಅನ್ನಿಸ್ತು. ಯಾಕಂದರೆ ಅವರೇ ಎಲ್ಲದಕ್ಕೂ ಡಿಸಿಷನ್ ತೊಗೊಳ್ಳೋದು. ಯಾಕೋ ಸ್ವಲ್ಪ ಅವರು ಮಾತಾಡೋದು ಹೈ ಪಿಚ್ಚಲ್ಲಿ ಮಾತಾಡೋದು ನೋಡಿಬಿಟ್ಟು ಏನು ರಾಜ ರಾಣಿ ಅಂತ ಇದ್ದಾರೋ ಅವರು ಸ್ವಲ್ಪ ಅವರ ಬಾಯಿಗೆ ಸುಮ್ಮನಾದರು ಅಂತ ನಂಗೆ ಅನ್ನಿಸ್ತು. ಸೊ ನಿನ್ನೆ ಎಪಿಸೋಡ್ ನೋಡಿರೋರಿಗೆ ಏನೆಲ್ಲ ಇದ್ರ ಬಗ್ಗೆ ಅನ್ನಿಸ್ತು ಅನ್ನೋದನ್ನು ಕೂಡ ನೀವು ಇವತ್ತಿನ ವಿಡಿಯೋ ನೋಡಿದ ಮೇಲೆ ಕಮೆಂಟ್ ಮಾಡಿ ತಿಳಿಸಿ. ನಂಗೆ ಸ್ವಲ್ಪ ಅತಿ ಆಯಿತು ಅಂತ ಅನ್ನಿಸ್ತು. ನಾನು ಹೇಳಿದೆ ಅಲ್ವಾ, ಸ್ಟಾರ್ಟಿಂಗು ಒಳಗೆ ಬರಬೇಕಾದ್ರೆ ಯಾರು ನಮ್ಮ ಫೇವ್ರೇಟ್ ಆಗಿರ್ತಾರೋ ಅವ್ರು ಕೊನೆವರೆಗೂ ಫೇವ್ರೇಟ್ ಆಗಿರಲ್ಲ. ಗಿಲ್ಲಿಯವರು ಸ್ವಲ್ಪ ಅತಿ ಮಾಡಿದರು. ಆದರೆ ಇವರು ನಾನು ಹೋರಾಟಗಾರ್ತಿ ಅಂತನೋ ಅಥವಾ ಆ್ಯಕ್ಟರ್ ಅಂತನೋ ಸ್ವಲ್ಪ ವಾಯ್ಸ್ ರೈಸ್ ಮಾಡಿದರು ಅಂತ ನಂಗೆ ಪರ್ಸ್ನಲಿ ಅನ್ನಿಸ್ತು. ಇದೆರಡು ವಿಷಯ ನಿನ್ನೆ ಎಪಿಸೋಡಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದ್ದವು ಅಂತ ನಂಗೆ ಅನ್ನಿಸ್ತು. ಸೊ ಅವೆರಡು ವಿಚಾರದ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟೆ ನಿಮಗೆ ಇವತ್ತಿನ ವೀಡಿಯೋ ಮಾಡ್ತಾಯಿರೋದು. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ವೀಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಳ್ತೀನಿ, ಬಟ್ ಅದ್ರ ಬಗ್ಗೆ ಮಾತಾಡೋಕ್ಕೆ ಆಗ್ತಾನೇ ಇಲ್ಲ. ಅದಕ್ಕೋಸ್ಕರ ನಾನು ಇವಾಗ 7, 7:30 ಆಗಿರ್ಬೋದು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಬಿಗ್ ಬಾಸ್ನ ಒಂದು ಎಪಿಸೋಡ್ನು ಕೂಡ ಮಿಸ್ ಮಾಡೋದಿಲ್ಲ. ಆಮೇಲೆ ಗಮನ ಇಟ್ಟು ನೋಡ್ತೀನಿ. ನಂಗೆ ಏನು ಅನ್ನಿಸ್ತನೋ ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಒಂದೇ ದಿನಕ್ಕೆ ಒಬ್ರನ್ನೊಬ್ರು ಎಲಿಮಿನೇಷನ್ ಮಾಡೋದಂದ್ರೆ ಅದು ಸ್ವಲ್ಪ ಕಷ್ಟನೇ. ಅಲ್ಲಿ ತುಂಬ ಜನ ಕೆಲಸ ಮಾಡದೇ ಇರೋರು ಇದ್ದರು, ಯಾವುದೋ ಒಂದು ಕಡೆ ಕೂತಿರೋರು ಇದ್ದರು. ಅಲ್ಲಿರೋರು ಏನು ಮಾಡಿದರು, ಯಾರು ಸೈಲೆಂಟಾಗಿರ್ತಾರೆ, ಯಾರಿಗೆ ನಾವು ಇವತ್ತು ಎಲಿಮಿನೇಷನ್ ಮಾಡಿದರೆ ಅವರು ತಿರ್ಗಾ ಮಾತಾಡೋದಿಲ್ಲ, ಆ ಥರದವ್ರನ್ನ ಮಾಡಿದರು ಅಂತ ನನಗೆ ಅನ್ನಿಸ್ತು. ಯಾಕಂದರೆ ಒಂದೇ ದಿನಕ್ಕೆ ಜಡ್ಜ್ ಮಾಡೋದು ಕಷ್ಟನೇ. ಅವ್ರವ್ರ ಕೆಲಸದಲ್ಲಿ ಎಲ್ಲರೂ ಬ್ಯುಸಿ ಇದ್ದರು, ಎಲ್ಲರೂ ಕೆಲಸ ಮಾಡ್ತಾಯಿದ್ರು, ಕೆಲವರು ಕೆಲಸ ಮಾಡ್ದೇನೋ ಟೈಮ್ ಪಾಸ್ ಮಾಡ್ತಾಯಿದ್ರು. ಇದು ನನ್ನ ಒಪಿನಿಯನ್. ನಿನ್ನೆ ಎಪಿಸೋಡ್ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡ್ತಾ ಇದ್ದೀರಾ, thank you so much.